ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಯ್ ಫ್ರೆಂಡ್ಸ್, ಇದು ನಮ್ಮ ಹೊಸ ವರ್ಷದ ಹೊಸ ವಿಡಿಯೋ. ಈ ವಿಡಿಯೋನ ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕೆ ಇಷ್ಟು ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂದರೆ, ನನಗೆ ಫೋರ್ ಮಂತ್ ಬೇಬಿ ಇದೆ. ಈ ವಿಡಿಯೋ ಮಾಡಬೇಕಾದ್ರೆ ಪಾಪುಗೆ ಆಗ ತ್ರೀ ಮಂತ್ಸ್ ಆಗಿತ್ತು. ಸೊ ಪಾಪುದು ಫೋಟೋ ಎಲ್ಲೂ ಹಾಕ್ಬಾರ್ದಲ್ವಾ, ದೃಷ್ಟಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅಮ್ಮ ಕೂಡ ಎಲ್ಲೂ ಬೇಡ, ಎಲ್ಲೂ ಹಾಕಬೇಡ ಫೋಟೋನ ಪಾಪುದು ಅಂತೆಲ್ಲ ಹೇಳ್ತಾ ಇದ್ರಲ್ವ. ಪಾಪು ಆದಮೇಲೆ ಇದು ನಮಗೆ ಮೊದಲನೇ ಯುಗಾದಿ ಹಬ್ಬ. ಪಾಪುಗೂ ಕೂಡ ಇದು ಮೊದಲನೇ ಯುಗಾದಿ ಹಬ್ಬ ಅಲ್ವಾ. ಸೊ ನಮ್ಮ ಮನೆಯವ್ರಿಗೆ ಎಣ್ಣೆ ಹಚ್ಚಿದೆ. ಎಣ್ಣೆ ಹಚ್ಚಿ ಅವರು ಕೂಡ ನನ್ನ ತಲೆಗೆ ಮಸಾಜ್ ಮಾಡ್ತೀನಿ ಅಂತ ಹೇಳಿ ತಲೆಗೆ ಮಸಾಜ್ ಮಾಡಿಕೊಟ್ರು. ಅಷ್ಟರಲ್ಲಿ ಪಾಪುಗೂ ಕೂಡ ಎಣ್ಣೆ ಹಚ್ಚಿದ್ವಿ. ಅಮ್ಮ ಬಂದು ಪಾಪುಗೆ ಸ್ನಾನ ಮಾಡಿಸ್ತೀನಿ ಅಂತ ಹೇಳಿದ್ರು.
ಹೌದಲ್ವಾ?
ಈ ರೀತಿ ನಾನೊಂದು ವಿಡಿಯೋದಲ್ಲಿ ನೋಡಿದ್ದೆ. ನಾನು ಅದಕ್ಕೆ ಒಂದು ಸಲ ಟ್ರೈ ಮಾಡೋಣ ಅಂತೇಳಿ ಅವನಿಗೆ ಎಣ್ಣೆ ಹಚ್ಚಿದ್ನಲ್ಲ, ಆವಾಗ ಮಸಾಜ್ ಮಾಡಿದ್ದಾದಮೇಲೆ ಈ ರೀತಿ ಒಂದು ಸಲ ಮಾಡಿದೆ. ನೋಡೋದಕ್ಕೆ ಏನೋ ಒಂಥರ ಖುಷಿ. ಅವ್ನ ಕಾಲು ಪೂರ್ತಿ ಮುಷ್ಟಿನ ಹೀಗೆ ಮಡಚಿ ಹಿಡ್ಕೊತಾನಲ್ಲ, ಅದೇನೋ ಒಂಥರ ಖುಷಿ ಅನಿಸುತ್ತೆ ಅಲ್ವಾ. ಎಲ್ರದ್ದು ಎಣ್ಣೆ ಹಚ್ಕೊಂಡು ಸ್ನಾನ ಕೂಡ ಆಯಿತು. ಹಾಗೆ ಪೂಜೆ ಕೂಡ ಮುಗಿಸ್ಕೊಂಡೆ.
ಏನಿದು ತನ್ಯಾ, ಏನ್ ಸಮಾಚಾರ? ಎಲ್ಲಿಗೆ ಹೋಗಿದ್ದೆ? ಆ ಬಾಯ್ಲೇ ಓಡೋದ್ಲು ಅಡುಗೆ ಮನೆಗೆ. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಕಾಣಿಸಂಗೆ ಯಾವ ಮರಸಿ. ಎಲ್ಲಿಗೆ ಹೋಗಿದ್ದೆ ರಾತ್ರಿ ನೀನು? ತಾನ್ಯಾ, ಇವಾಗ ಯಾಕೆ ಬಂದೆ? ಹಾಂ, ಅದಕ್ಕೆ ಹಿಂಗೆ ಆಟ ಇರೋದಾ? ಬಂಗಾರಿ ಬಾಯ್ಲಿ ಬಾಮ್ಮ, ಓಡ್ ಬಾಯ್ಲಿ, ಓಡ್ಬಾರೆ ತಾನ್ಯಾ, ಬಾಯ್.
ಇವಳು ತಾನ್ಯ ಅಂತ ನಮ್ಮ ಮನೆಯಲ್ಲಿ ತುಂಬ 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 ಫೇವ್ರೇಟ್ ಪರ್ಸನ್ ಇವಳು ಎಲ್ರಿಗೂ. ಇವಳೇನಾದರೂ ಗಾಡಿಯಲ್ಲಂತೂ ಒಂದು ರೌಂಡ್ ಕರ್ಕೊಂಡು ಹೋಗಿ ಬಂದುಬಿಟ್ರೆ ಮಾತ್ರ ಈ ರೀತಿ ಆಡ್ತಾಳೆ, ತುಂಬ ಖುಷಿ ಪಡ್ತಾಳೆ ಗಾಡೀಲಿ ಹೋಗೋದಕ್ಕೆ ಇವಳು. ಹ್ಞೂ ಇಲ್ಲಿ ನಮ್ಮಮ್ಮ ಅಡುಗೆ ರೆಡಿ ಮಾಡ್ಕೋತಾ ಇದ್ದಾರೆ.
ಏನೇನಾಯ್ತು?
ಒಬ್ಬಟ್ಟಾಯ್ತು, ಸಾಂಬಾರಾಯ್ತು, ಅನ್ನ ಆಯಿತು, ಹಪ್ಪಳ ತಿರ್ಸಿದ್ದಾಯ್ತು.
ಹ್ಞೂ ಹ್ಞೂ
ಒಬ್ಬಟ್ಟು ಇನ್ನು ಮಾಡಬೇಕು, ಬೋಂಡ ಮಾಡಬೇಕು. ಬೋಂಡ ಮಾಡೋಣ ಅಂದ್ರೆ ಒಬ್ಬಟ್ಟು ಮಾ ಕೈಯಲ್ಲಿ ಏನಾದರೂ ಹಾಕಿದ್ರೆ ಬೋಂಡ.
ಒಬ್ಬಟ್ಟಾಗೈತೆ. ಇದೇನು ಬೋಂಡನಾ?
ಹ್ಞೂ
ನೆಕ್ಸ್ಟು ಇದೇನು?
ನೆಕ್ಸ್ಟ್ ಒಬ್ಬಟ್ಟು, ಆಮೇಲೆ ಇದು ಬೋಂಡ ಮಾಡಕ್ಕೆ ಅದು ಕೂಟು.
ಕೋಟ್ ರೆಡಿ.
ಹ್ಞೂ
ಇಲ್ಲಿ ನಮ್ಮಮ್ಮಂಗೆ ಅಮ್ಮ ಒಬ್ಬಟ್ಟು ಮಾಡೋದು ಹೇಗೆ ತೋರಿಸ್ಕೊಡಮ್ಮ ಅಂತ ನಾನು ಇಲ್ಲಿ ಕೇಳ್ತಾ ಇದ್ದರೆ ನಮ್ಮಮ್ಮ ಈ ರೀತಿ ಹೇಳ್ತಾ ಇದ್ದಾರೆ, ಪಟ ಪಟ ಅಂತ ಮಾಡ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮಮ್ಮ ಅಡುಗೆ ಮಾಡೋದ್ರಲ್ಲಂತೂ ತುಂಬ ಫಾಸ್ಟ್ ಇದ್ದಾರೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಒಬ್ಬಟ್ಟು ಕೂಡ ನಮ್ಮಮ್ಮ ಒಬ್ಬರೇ ತಟ್ಟಿದ್ದು.
ಹೆಂಗೆ ಮಾಡೋದು ಹೇಳ್ಕೊಡಮ್ಮ ಒಬ್ಬಟ್ಟನ್ನ.
ಒಬ್ಬಟ್ಟು ಮಾಡೋದು ಹೆಂಗೆ ಅಂತ
ಹ್ಞೂ
ಹಿಂಗೆ ಮೈದಾ ಕಲಸಿರೋ ತಗೋಬೇಕು, ಹಿಂಗೆ ಉಂಡೆ ಮಾಡಬೇಕು, ಆಮೇಲೆ ಹಿಂಗೆ ತಟ್ಕೋಬೇಕು ಅದನ್ನು.
ಹಾಂ ಹಾಂ
ಸ್ವಲ್ಪ ಹೂರ್ಣ ತಗೋಬೇಕು, ಇರ್ಬೇಕು ಹಿಂಗೆ ಮಾಡ್ಬೇಕು.
ನೀನು ಇಷ್ಟು ಫಾಸ್ಟ್ ಮಾಡಿದ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ನೋಡ್ಕೊಬೇಕು ಬೇಗ ಬೇಗ ಹಂಗೆ ಮಾಡೋದಂತ.
ಬೇಗ ಬೇಗ ಮಾಡ್ಕೊಂಡು ಬೇಗ ಬೇಗ ಮಾಡೋಣ.
ಹ್ಞೂ, ಜನ ಜಾಸ್ತಿ ಇದ್ದಾಗ ನಿಧಾನಕ್ಕೆ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಬೇಗ ಬೇಗ ಮಾಡ್ಕೊಳ್ತೀವಿ, ಬೇಗ ಬೇಗ ಕೆಲಸ ಆಗುತ್ತೆ.
ಹ್ಞೂ. ಶಶಿಕಾಂತ್ ಅವ್ರ ಊರಲ್ಲಿ ರೊಟ್ಟಿ ರೊಟ್ಟಿ ಅಂತೀನಿ, ಚಪಾತಿ ಎಷ್ಟು ಅಗ್ಲಕ್ಕೆ ಮಾಡ್ತಾರಲ್ಲ, ಒಬ್ಬಟ್ಟು ಅಷ್ಟೇ ಅಗ್ಲಕ್ಕೆ ಮಾಡ್ತಾರೆ.
ಹ್ಞೂ ಹಾಂ ಆಗ್ಲಕ್ಕೆ ಮಾಡ್ಬೋದು, ಬಟ್ ನಮ್ಗೆ ಹಿಂಗೆ ಇಷ್ಟ.
ಹ್ಞೂ. ಬೆಂಗಳೂರು ಕಡೆ ಎಲ್ಲ ಹಿಂಗೆ ದಪ್ಪ ಮಾಡೋದು, ಅವ್ರ ಕಡೆ ಮಾತ್ರ ರೊಟ್ಟಿ ದಪ್ಪ ಮಾಡ್ತಾರೆ.
ಹ್ಞೂ.
ರೊಟ್ಟಿ ಅಲ್ಲ, ಅಯ್ಯೋ ರೊಟ್ಟಿ ಅಂತ ನಾವು ಒಬ್ಬಟ್ಟು ಅಲ್ವಾ?
ಪೀಸ್.
ಹಾಂ,
ಮಟನ್ ಪೀಸ್.
ಮಟನ್ ಪೀಸ್ ತಿಂತಾ ಇದೆಯಾ?
ಹ್ಞೂ.
ಮಟನ್ ಎಲ್ಲ ತಿನ್ನೋದು ನಾಳೆ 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 ಮಾಡೋಕ್ಕಾಗಲ್ಲ, ಮಂಗಳವಾರ.
ಹಾಗೆ ನಮ್ಮಮ್ಮ ಒಬ್ಬಟ್ಟು ಹಾಕ್ತಾಯಿದ್ರು. ಇಲ್ಲಿ ನಮ್ಮ ಹಸ್ಬೆಂಡ್ ಹಾಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ದಾರೆ.
ಹೆಂಗಿದೆ? ಏನು ತರಲಿ?
ಅವ್ರಿಗೆ ಪಾಪ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು, ಅದರಿಂದ ಅವರಿಗೆ ಟೇಸ್ಟ್ ಗೊತ್ತಾಗ್ತಾನೇ ಇರಲಿಲ್ಲ.
ಟೇಸ್ಟೇ ಗೊತ್ತಾಗ್ತಾ ಇಲ್ವಾ? ಯಾಕೆ?
ಪಾಪ ತುಂಬ ಬೇಜಾರಾಗಿದ್ದರು.
ನಾನು ಎಣ್ಣೆ ಹೊಟ್ಟೆಗೆ ಹಾಕೋದು ತಲೆಗೆ ಹಾಕೋದಾ? ಮತ್ತು ಹಳ್ಳೆಣ್ಣೆ
ಹಬ್ಬದ ದಿನ ಒಬ್ಬಟ್ಟು ತಿನ್ನೋಕ್ಕಾಗ್ತಾ ಇಲ್ವಲ್ಲ ಅಂತ ತುಂಬ ಬೇಜಾರಲ್ಲಿದ್ದರು ಪಾಪ.
ಹೀಟ್ ಹೇಳು. ಹಾಂ, ಗೊತ್ತಾಯ್ತಾ? ಹೀಟ್ ತಿನ್ನಿ ತಿನ್ನಿ. ಯಾರ ಗುಂಡವರು? ಏನು ಹೆಸರು? ನೋಡೋಕೆ ಮಾತ್ರ ಸೈಲೆಂಟಾಗಿ ಕಾಣಿಸ್ತವ್ರಲ್ವಾ? ನಿಂದೆಲ್ಲ ಊಟ? ಒಬ್ಬಟ್ಟು ತಿನ್ರಿ.
ಬ್ಲ್ಯಾಕ್ ಶರ್ಟ್ ಹಾಕಿದ್ದಾನಲ್ಲ ಅವನು ನನ್ನ ತಮ್ಮ ಮಂಜುನಾಥ್ ಅಂತ. ಅವನಿಗೆ ಮಂಜುನಾಥ್ ಅಂತ ಕರೆಯೋದು ಇಷ್ಟನೇ ಆಗಲ್ಲ, ಅವನಿಗೆ ನಾವು ಗುಂಡ ಅಂತಲೇ ಕರಿಬೇಕು. ಇಲ್ಲಿ ನಮ್ಮ ಹಸ್ಬೆಂಡು ಪಾಪುಗೆ ಫೋಟೋಶೂಟ್ ಮಾಡೋಣ ಅಂತ ಹೇಳಿ ಒಂದು ಯುಗಾದಿ ಹಬ್ಬದ್ದು ಈ ರೀತಿ ಡೆಕೋರೇಷನ್ ಮಾಡಿಕೊಂಡು ಅವರೇ ಇಲ್ಲಿ ರೆಡಿ ಮಾಡ್ಕೊಳ್ತಾಯಿದ್ರು.
ಮಾಡೇನೋ ಮಾಡ್ತಾ ಇದೆಯಲ್ಲ ಚೆನಾ?
ಈ ಕಡೆ ನಮ್ಮಮ್ಮ ಕೂಡ ಪಾಪುನ ರೆಡಿ ಮಾಡ್ತಾಯಿದ್ರು.
ಏನು ಮಾಡ್ತಾಯಿದ್ದೀರಾ ನೀವು?
ನಾವು ಪಾಪುಗೆ ಮೇಕಪ್ ಮಾಡ್ತಾ ಇದ್ದೀವಿ.
ಮೇಕಪ್ ಅದು ಹುಡುಗನ ಹುಡುಗಿನ ಮೇಕಪ್ ಮಾಡೋಕ್ಕೆ?
ಹುಡುಗ ಆದ್ರೇನಂತೆ,
ಓಹೋ,
ಹುಡುಗ ಆದ್ರೂ ಮೇಕಪ್ ಮಾಡೋದೆ, ಹುಡುಗಿ ಆದ್ರೂ ಮಾಡೋದೆ.
ಹೊಸ ಬಟ್ಟೆ ತಗೊಬಂದಿದ್ದೀರಾ ಮೊಮ್ಮಗಂಗೆ?
ಹೌದು, ಹೊಸ ಫಸ್ಟ್ ಇವತ್ತು ಫಸ್ಟ್ನೇ ಯುಗಾದಿ ಹಬ್ಬ ಒಂದು.
ಹ್ಞೂ,
ಇವತ್ತೇ ಹೊಸ ವರ್ಷ.
ಹೌದಾ ಬುಜ್ಜಿ? ಹ್ಞೂ.
ಹಾಂ, ಗೊತ್ತು ಅವನಿಗೆ. ಹ್ಞೂ
ಈ ಮೇಡಮ್ ಅವ್ರು ಏನು ಮಾಡ್ತಾವ್ರೋ? ಯಾರಂಗೆ ಕಾಯ್ತಾ ಇದೆಯಾ ತಾನ್ಯಾ? ಯಾರಂಗೆ ಕಾಯ್ತಾ ಇದೆಯಾ ಆಚೆಗಡೆ? ಹಾಂ, ಯಾರಂಗೆ ಕಾಯ್ತಾ ಇದೆಯಾ ಬಂಗಾರಿ? ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗೋಳು ಇವತ್ತು.
ಹ್ಞೂ, ಅವನು ಮಾಡ್ಕೊಂಡು
ಮನೆಗೆ ಮಾವಿನಕಾಯಿ ಥರ ಕೇಳಮ್ಮ, ಹಂಗೆ ಫೋನ್ ಮಾಡಿ.
ಹೇಳ್ತಿದ್ದಾನ ಅವನು.
ಅವ್ನ ಕುಟ್ಟಿ ಹತ್ರ ಇರುತ್ತೆ ಅನ್ಸುತ್ತೆ ಅವ್ರ ಮನೆ.
ಹ್ಞೂ, ಕುಟ್ಟಿ ಮೇಲೆ ಮಸ ಬಿಟ್ಟವೆ ಹೇಳಂದೆ ಅವ್ನು ಕಿತ್ಕೊ ಮನೆ ಹೋಗ್ಬಿಡ್ತಾನೆ ಇವಾಗ.
ಹಾಂ,
ಹ್ಞೂ, ರೆಡಿ ಆದರು. ರೆಡಿ ಆಗೋಷ್ಟೊತ್ತಿಗೆ ನಿದ್ದೆ ಹೋಗ್ಬಿಟ್ಟ.
ಹ್ಞೂ, ನಿದ್ದೆ ಬಂದ್ಬಿಡ್ತದೆ ಅದಕ್ಕೆ, ನಿದ್ದೆ ಬಂದ್ಬಿಟ್ಟೈತೆ. ಟೈಟಾಗಿಲ್ಲ ತಾನೇ, ಲೂಸಾಗೈತೆ.
ನಾವಿಲ್ಲಿ ಪಾಪುಗೆ ಫೋಟೋಶೂಟ್ ಮಾಡೋಣ ಅಂತೇಳಿ ನಮ್ಮ ಹಸ್ಬೆಂಡ್ ರೆಡಿ ಮಾಡ್ಕೊಳ್ತಾಯಿದ್ರೆ, ನಮ್ಮ ಪಾಪು ನೋಡಿದ್ರೆ ಬೇಗ ಅಷ್ಟು ಬೇಗ ನಿದ್ದೆ ಹೋಗ್ಬಿಟ್ಟ. ಅದಕ್ಕೋಸ್ಕರ ಅವನ್ನ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಆಮೇಲೆ ಎದ್ಮೇಲೆ ಫೋಟೋಶೂಟ್ ಮಾಡೋಣ ಅಂತೇಳಿ ಅವನ್ನ ಮಲಗಿಸಿದ್ವಿ. ಹಾಗೆಯೇ
ಬುಜ್ಜಿ ಸಿಂಬೆ ಹಾಕೊಂಡು ರೆಡಿ ಆಗಿ ನಿದ್ದೆ ಮಾಡ್ತಾನೆ.
ಪಾಪು ರೆಡಿಯಾಗಿ ಒಂದು ರೌಂಡ್ ನಿದ್ದೆ ಆಗಿ ಈಗ ಮತ್ತೆ ಈಗ ಎದ್ದಿದ್ದಾನೆ. ಈಗ ಫೋಟೋಶೂಟ್ ಮಾಡೋಣ ಅಂತೇಳಿ ಅವನಿಗೆ ಮತ್ತೆ ರೆಡಿ ಮಾಡ್ತಾಯಿದ್ದೀನಿ. ಫೋಟೋಶೂಟ್ ಮಾಡುವಾಗಂತೂ ಅಳೋದಕ್ಕೆ ಶುರು ಮಾಡಿಬಿಟ್ಟ. ಏಕೆಂದರೆ ಅವನಿಗೆ ತುಂಬ ಸೆಕೆ ಆಗ್ತಾಯಿತ್ತಲ್ಲ, ಹೊಸ ಬಟ್ಟೆ ಬೇರೆ ಹಾಕಿದ್ದಾನೆ, ಸೆಕೆಗಾಲ ಬೇರೆ, ತುಂಬ ಸ್ವೆಟ್ ಆಗ್ತಿತ್ತಲ್ಲ, ಅದಕ್ಕೋಸ್ಕರ ಅವನು ಅಳ್ತಾ ಇದ್ದ. ಜಾಸ್ತಿ ಏನು ಫೋಟೋ ತಗೊಳಕ್ಕೆ ಹೋಗಿಲ್ಲ, ಅದಕ್ಕೋಸ್ಕರ ಒಂದು ನಾಲ್ಕರಿಂದ ಐದು ಫೋಟೋಸ್ ತೊಗೊಂಡು ಅವನಿಗೆ. ಹೀಗೆ ನಮ್ಮ ಯುಗಾದಿ ಹಬ್ಬ ಕೂಡ ಕಂಪ್ಲೀಟ್ ಆಯಿತು. ಈ ರೀತಿ ಫೋಟೋಶೂಟ್ ಕೂಡ ಎಂಡ್ ಆಯಿತು.
ಬೇವು ಕೂಡ ಸಿಹಿಯಾಯ್ತು, ಬೆಲ್ಲ ಮೆಲ್ಲ ಜೇನಾಯ್ತು, ಮನೆಯ ತುಂಬ ನಗುವಿನ ತೋರಣ ತೂಗಿ ತೂಗಿತು.
ಚಿಂತೆ ನೋವು ಹಗುರಾಯ್ತು, ಸುಗ್ಗಿ ಸಿರಿಯ ಮಳೆಯಾಯ್ತು.